ಅಪಹರಣವಾದ ಮಗುವನ್ನ ಕೇವಲ ಹನ್ನೆರಡು ಗಂಟೆಯೊಳಗೆ ಪತ್ತೆ ಹಚ್ಚಿ ಉಡುಪಿ ಪೊಲೀಸರು ಮಿಂಚಿನ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಪೊಲೀಸರ ನೆರವಿನೊಂದಿಗೆ ಕುಮಟಾ ರೈಲ್ವೆ ನಿಲ್ದಾಣದಲ್ಲಿ ಮಗು ಸಹಿತ ಆರೋಪಿಯನ್ನ ಬಂಧಿಸಲಾಗಿದೆ. ಸದ್ಯ ಮಕ್ಕಳ ಮಾರಾಟದ ಆತಂಕದಲ್ಲಿದ್ದ ಉಡುಪಿಯ ಜನತೆ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ.
ಉಡುಪಿ ಪೊಲೀಸರು ನಡೆಸಿದ ಈ ಒಂದು ಕಾರ್ಯಾಚರಣೆ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಅಪಹರಣವಾದ ಮಗು ಕತ್ತಲು ಕಳೆಯುವುದರೊಳಗೆ ಪೋಷಕರ ಕೈಯನ್ನು ಸೇರಿದೆ. ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತರ ಸುಮಾರಿಗೆ ನಗರದ ಕರಾವಳಿ ಬೈಪಾಸ್ ಬಳಿಯಿಂದ ಎರಡೂವರೆ ವರ್ಷದ ಪುಟ್ಟ ಮಗು ಶಿವರಾಜ್ ಕಾಣೆಯಾಗಿದ್ದ. ಹೋಟೆಲ್ ಶಾರದಾ ಇಂಟರ್ ನ್ಯಾಷನಲ್ ಸಮೀಪದ ಶೆಡ್ನಲ್ಲಿ ರಾತ್ರಿ ವಿಶ್ರಾಂತಿ ಪಡಿತಾ ಇದ್ದ ಉತ್ತರ ಕರ್ನಾಟಕ ಮೂಲದ ಭಾರತಿ ಎಂಬ ಮಹಿಳೆ ತನ್ನ ಮಗು ಕಾಣೆಯಾದ ಬಗ್ಗೆ ನಗರ ಠಾಣೆಗೆ ದೂರನ್ನು ಕೊಟ್ಟಿದ್ಲು. ಬಾಗಲಕೋಟೆ ಮೂಲದ ಕೂಲಿ ಕಾರ್ಮಿಕ ಪರಶುರಾಮ ಎಂಬಾತ ಈಕೆಯನ್ನ ಪರಿಚಯ ಮಾಡಿಕೊಂಡು ಇವರ ಶೆಡ್ನ ಬಳಿಯೇ ಬಂದು ಮಲಗ್ತಾ ಇದ್ದ. ಭಾನುವಾರ ಬೆಳಗ್ಗೆ ಮಗುವಿಗೆ ತಿಂಡಿ ತಿನ್ನಿಸುವ ನೆಪ ಮಾಡಿ ಖಾಸಗಿ ಬಸ್ಸಿನಲ್ಲಿ ಮಗುವನ್ನ ಅಪಹರಿಸಿಕೊಂಡು ಹೋಗಿದ್ದ. ಕರಾವಳಿ ಬೈಪಾಸ್ ಬಳಿಕ ಸಿಸಿಟಿವಿ ವಿಜುವಲ್ಸ್ನಲ್ಲಿ ಅಪಹರಣದ ದೃಶ್ಯ ಸೆರೆಯಾಗಿತ್ತು. ಬಸ್ನಲ್ಲಿ ವಿಚಾರಿಸಿದಾಗ ಆತ ಸಂತಕಟ್ಟೆಯ ಬಳಿ ಇಳಿದು ಹೋಗಿದ್ದು ಭಟ್ಕಳ ಬಸ್ಸನ್ನ ಹತ್ತಿ ಹೋಗಿದ್ದಾನೆ ಎಂದು ಗೊತ್ತಾಯಿತು. ತಕ್ಷಣವೇ ಈ ಕುರಿತು ಉತ್ತರ ಕನ್ನಡ ಪೊಲೀಸರನ್ನ ಅಲರ್ಟ್ ಮಾಡಿ ಸಿಸಿಟಿವಿ ಫುಟೇಜ್ ಆಧಾರದಲ್ಲಿ ಫೋಟೋವನ್ನ ತೆಗೆದು ಕಳುಹಿಸಲಾಗಿತ್ತು. ನಾಕಾಬಂದಿ ಮಾಡಿದ ಪೊಲೀಸರು ನೈಟ್ಸ್ ರೌಂಡ್ನಲ್ಲಿ ಇದ್ದಾಗ ಕುಮಟಾ ರೈಲ್ವೆ ನಿಲ್ದಾಣದಲ್ಲಿ ಬಟ್ಟೆಯಿಂದ ಸುತ್ತಿದ್ದ ಮಗು ಸಹಿತ ಆರೋಪಿಯನ್ನ ಪತ್ತೆ ಮಾಡಿದ್ದಾರೆ.
ಕರಾವಳಿ ಬೈಪಾಸ್ ಹತ್ತಿರ ಇರುವಂತಹ ಬಾಗಲಕೋಟೆ ಮೂಲದ ಏನು ಒಂದು ವಲಸೆ ಕಾರ್ಮಿಕರ ಕುಟುಂಬದ ಒಂದು ಎರಡೂವರೆ ವರ್ಷ ಪ್ರಾಯದ ಏನು ಗಂಡು ಮಗು ಮಿಸ್ಸಿಂಗ್ ಆಗಿರುವ ಬಗ್ಗೆ ಉಡುಪಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರ ನೀಡಿರ್ತಾರೆ ಆ ಮಗುವಿನ ತಾಯಿ. ಹಾಗಾಗಿ ತಕ್ಷಣ ಏನು ಸ್ಪಂದಿಸಿದಂತಹ ನಮ್ಮ ನಗರ ಠಾಣಾ ಪೊಲೀಸ್ ಅಧಿಕಾರಿಗಳು ತಕ್ಷಣವಾಗಿ ಅಲ್ಲಿನ ಸಿ ಸಿ ಟಿ ವಿಯ ಫುಟೇಜ್ಗಳನ್ನು ಪರಿಶೀಲಿಸಿ ತಕ್ಷಣ ಆ ಮಗು ಎಲ್ಲಿ ಹೋಗಿರುವುದು ಅನ್ನೋದ್ರ ಬಗ್ಗೆ ಖಚಿತಪಡಿಸಿಕೊಂಡು ಇವತ್ತು ಆ ಮಗುವನ್ನು ಏನು ಕರ್ಕೊಂಡು ಬಂದಿದ್ದಾರೆ.
ಪ್ರಾಯಶಃ ನಮ್ಮ ಠಾಣೆಯಲ್ಲಿ ಇದು ಒಂದು ಭಾಳ ಒಳ್ಳೆಯ ಬೆಳವಣಿಗೆ. ಅಲ್ಲದೆ ಅತಿ ಶೀಘ್ರದಲ್ಲಿ ಈ ಮಗುವನ್ನು ಪತ್ತೆ ಹಚ್ಚಿರುವಂಥದ್ದು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ತಮಗೆಲ್ಲ ಗೊತ್ತಿದ್ದ ಹಾಗೆ ಏನು ಮಗುವಿನ ಮಾರಾಟ ಇರ್ಬೋದು ಅಥವಾ ಇಂಥ ಪ್ರಕರಣಗಳು ಕೂಡ ಒಂದೊಂದು ನಮ್ಮ ಜಿಲ್ಲೆಯಲ್ಲಿ ಬರ್ತಾ ಇರೋರ ಹಿನ್ನೆಲೆಯಲ್ಲಿ ಈ ಮಗುವನ್ನು ಕೂಡ ಹಾಗೆ ಅವರ ಏನು ಪರಿಚಯಸ್ಥ ಅಂತ ಅಂತ ತಿಳ್ಕೊಂಡಿರ್ತಕ್ಕಂಥ ಒಬ್ಬ ಪರಶುರಾಮ ಅನ್ನುವನು ಆ ಮಗುವನ್ನು ಕರ್ಕೊಂಡು ಹೋಗಿರ್ತಾನೆ. ಹಾಗಾಗಿ ತಕ್ಷಣ ಈ ಮಗುವನ್ನು ರೆಸ್ಕ್ಯೂ ಮಾಡಿ ಇವತ್ತು ಹಾಜರುಪಡಿಸಿ ನಮ್ಮನ್ನು ಕೂಡ ಇದಕ್ಕೆ ಕರೆದಿದ್ದಾರೆ. ಸೊ ಹಾಗಾಗಿ.
ಇದೊಂದು ತೀರಾ ಅಪರೂಪದ ಪ್ರಕರಣ. ಕೆಲವೇ ಗಂಟೆಗಳಲ್ಲಿ ಮಗುವನ್ನ ಪತ್ತೆ ಮಾಡಿದ ಪೊಲೀಸರು ಮಗುವಿನ ಸಂಭಾವ್ಯ ಮಾರಾಟವನ್ನ ತಪ್ಪಿಸಿದ್ದಾರೆ. ಬಂಧನದ ವೇಳೆ ಇದು ತನ್ನದೇ ಮಗು ಎಂದು ಪರಶುರಾಮ ವಾದಿಸಿದ್ದ. ಅಲೆಮಾರಿಗಳಂತೆ ತಿರುಗಾಡಿ ಕೂಲಿ ಮಾಡಿ ಬದುಕುವ ಮಹಿಳೆ ಭಾರತಿ ಈ ಹಿಂದೆಯೂ ಇದೇ ಮಗುವಿನ ವಿಚಾರದಲ್ಲಿ ಸುದ್ದಿಯಾಗಿದ್ಲು. ಎರಡು ವರ್ಷಗಳ ಹಿಂದೆ ತನಗಿಂತ ಹತ್ತು ವರ್ಷ ಎಳೆಯ ಪ್ರಾಯದ ಯುವಕನ ಜೊತೆ ಸಂಬಂಧವನ್ನ ಬೆಳೆಸಿ ಇಬ್ಬರು ಅವಳಿ ಮಕ್ಕಳನ್ನ ಪಡೆದಿದ್ರು. ಮದುವೆಯನ್ನ ಯಾರು ಒಪ್ಪದೇ ಇದ್ದಾಗ ಇದೇ ಮಗುವನ್ನ ನಗರದ ಬಸ್ ನಿಲ್ದಾಣದಲ್ಲಿ ಬಿಟ್ಟು ಹೋಗಿದ್ಲು. ಸಾಮಾಜಿಕ ಕಾರ್ಯಕರ್ತರ ಮೂಲಕ ರಕ್ಷಿಸಿ ಮಗುವನ್ನ ಸಂರಕ್ಷಣಾ ಕೇಂದ್ರಕ್ಕೆ ಕಳುಹಿಸಲಾಗಿತ್ತು. ಬಳಿಕ ಬಂದು ಮಗುವನ್ನ ಪಡೆದು ಸಾಕ್ತಾ ಇದ್ಲು. ಆರೋಪಿ ಪರಶುರಾಮ ಕೂಡ ಅಪರಾಧಿ ಹಿನ್ನೆಲೆಯವನಾಗಿದ್ದು, ರಾಮನಗರ ಮತ್ತು ಕುಂದಾಪುರದ ಗ್ರಾಮಾಂತರ ಠಾಣೆಯಲ್ಲಿ ಲಾರಿ ಅಪಹರಣ, ಕಳ್ಳತನ ಪ್ರಕರಣಗಳು ಇವೆ. ಮಾರಾಟ ಉದ್ದೇಶದಿಂದಲೇ ಮಗುವನ್ನ ಕರೆದುಕೊಂಡು ಹೋಗಿರಬಹುದು ಎಂಬ ಸಂಶಯವಿದೆ. ಸದ್ಯ ಮಗುವನ್ನ ಮಕ್ಕಳ ರಕ್ಷಣಾ ಸಮಿತಿಗೆ ಹಸ್ತಾಂತರ ಮಾಡಲಾಗಿದೆ. ತಾಯಿಯನ್ನ ಸಖಿ ಕೇಂದ್ರಕ್ಕೆ ದಾಖಲು ಮಾಡಲಾಗಿದೆ.
ಕರಾವಳಿ ಬೈಪಾಸಿನಲ್ಲಿ ಒಂದು ಮಗು ಅಪಹರಣ ಆಗಿದೆ ಎಂದು ಮಾಧ್ಯಮದ ಮೂಲಕ ಮತ್ತು ಟಿ ವಿ ಮೂಲಕ ನಾವು ಕಂಡಿದ್ದೆವು. ಅದರ ಹಿಂದೆ ನೋಡುವಾಗ ಆ ಮಗುವಿನ ತಂದೆ ತಾಯಿಯ ಹೆಸರನ್ನು ಉಲ್ಲೇಖ ಮಾಡಿತ್ತು. ಆ ಉಲ್ಲೇಖ ಮಾಡಿದ್ರಲ್ಲಿ ಮಗುವಿನ ತಂದೆ ತಾಯಿಯನ್ನು ನಾವು ಹೆಸರು ಕೇಳಿದಾಗೆ ಇತ್ತು. ಹಾಗಿರುವಾಗ ನಾವು ಅದನ್ನು ಮಗು ಇಲ್ಲಿ ಅಂತ ನಾವು ನೋಡುವಾಗ ಆ ಮಗುವನ್ನು ನಾವು ಈ ಹಿಂದೆ ಮೂರು ವರ್ಷದ ಹಿಂದೆ ಉಡುಪಿ ಸರ್ವಿಸ್ ಬಸ್ ನಿಲ್ದಾಣ ಅಂದರೆ K S R T bus ಹತ್ರ ಆ ಎರಡೂ ಮಕ್ಕಳನ್ನು ನಾವು ಅದನ್ನು ರಕ್ಷಣೆಯನ್ನು ಮಾಡಿದ್ದೇವೆ. ಆ ರಕ್ಷಣೆ ಮಾಡುವ ಮೊದಲು ಅವರ ತಂದೆ ತಾಯಿಗಳು ಇಬ್ಬರೂ ಎಣ್ಣೆ ಹಾಕಿ ಬಿದ್ದಂಥ ಪರಿಸ್ಥಿತಿಯಲ್ಲಿ ಇತ್ತು. ತಂದೆಗೆ ಏನೂ ಏನೂ ನಿಲ್ಲದ ಹಾಗೆ ಆಗಿತ್ತು. ತಾಯಿ ಸ್ವಲ್ಪ ಸ್ವಲ್ಪ ಗ ತೊಂದರೆಯಲ್ಲಿತ್ತು. ಹಾಗಾಗಿ ಆ ಮಗುವನ್ನು, ಎರಡು ಮಗುವನ್ನು ಕೂಡ ಅಲ್ಲಿ ಅನ್ನು ಅಲ್ಲಿ ಕಳ್ಳತನ ಮಾಡುವಂಥ ವಿಷಯ ಕಂಡು ಬಂದಾಗ ನಾವು ಇಬ್ಬರನ್ನೂ ಅಲ್ಲಿ ರಕ್ಷಣೆ ಮಾಡಿ ತಾಯಿಯನ್ನು ರಕ್ಷಿಸಿ ಅವರ ತಾಯಿಯ ಹತ್ರ ಕೊಟ್ಟರು.
ಕುಡಿತದ ಚಟ ಹೊಂದಿರುವ ದಂಪತಿಯ ನಿರ್ಲಕ್ಷ್ಯದಿಂದ ಮಗು ಅಪಹರಣವಾಗಿದೆ. ಅಲೆಮಾರಿಗಳಾಗಿ ಬದುಕುವ ಕೂಲಿ ಕಾರ್ಮಿಕರ ಮಕ್ಕಳ ರಕ್ಷಣೆಗೆ ಪಣತೊಟ್ಟು ನಡೆಸಿರುವ ಉಡುಪಿ ಪೊಲೀಸರ ಈ ಕಾರ್ಯಾಚರಣೆ ಮೆಚ್ಚುಗೆಗೆ ಪಾತ್ರವಾಗಿದೆ. Pramod Suvarna Katpadi, Namma Kudla news twenty seven, Udupi.